ಇದೇನು ಅಂಬಿಕಾ, ರೆಕ್ಕೆ ಬಿಟ್ಟು ಹಕ್ಕಿ ಅಂತ ದಿಕ್ಕು ತಪ್ಪಿ ಹೊಟ್ಟಿವೆಲ್ಲ, ಎಲ್ಲಿಗೆ ನಿನ್ನ ಪಯಣ? ಹೊರಗಿಡಿ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಸಿಗಲಾರಕ್ಕೆ ದಿಕ್ಕು ತಪ್ಪಿ ಹೊಟ್ಟಿವೆಯಾ ಅಥವಾ ಸಮಯಕ್ಕೆ ಸರಿಯಾಗಿ ಬರಲಾರ ದುಂಬಿಯ ದಾರಿ ಕಾಯಲು ಕಂಗಾಲಾಗಿರುವೆ? ಇದಕ್ಕಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅಂಬಿಕಾ. ಬಯಸಬೇಡ ಮುನ್ನವೇ ಕಲ್ಪ ವೃಕ್ಷವಾಗಿ ಬಂದ ಈ ಹಕ್ಕಿಯನ್ನು ಯಾವ ಕಾಲಕ್ಕೂ ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸಭೆಯಲ್ಲಿ ಬಂದಿರುವ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೆ?
ಮಾಂತೇಶ್, ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿ ಆಸರೆಯಲ್ಲಿ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ ನಾನು. ಆ ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ಕಂಡು ಕುಕ್ಕಲು ಬಯಸುವ ನಿನ್ನಂತ ಹದ್ದುಗಳ ಕೈಯನ್ನೇ ಕತ್ತರಿಸಿ ಹಾಕುವ ಹಠಮಾರಿ ಹಕ್ಕಿ ಕಣ ನಾನು, ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾತೇಶ್, ನಾನು 3 ವರ್ಷದಿಂದ ನೋಡ್ತಾನೆ ಇದ್ದೇನೆ. ಮಾತು ಮಾತಿಗೂ ನನ್ನನ್ನು ಆ ನಿನ್ನ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದೀರಾ. ಹಾಗೆ ಹೆಜ್ಜೆ ಹೆಜ್ಜೆಗೂ ನನ್ನನ್ನೇ ಹಿಂಬಾಲನೆ ಮಾಡ್ತಾ ಇದ್ದೀರಾ. ಯಾಕೆ ಯಾಕೆ ಆ ನಿನ್ನಲ್ಲಿ ದುರಾಸೆ? ಹೆಣ್ಣು ಅಂದ್ರೆ ಆ ನಿನ್ನ ದೃಷ್ಟಿಯಲ್ಲಿ ನೀನೇನು ಅಂತ ತಿಳಿದುಕೊಂಡಿದ್ದೀಯಾ? ಮಾರುಕಟ್ಟೆಯಲ್ಲಿ ಇಟ್ಟು ಮಾರುವ ಹಣ್ಣು ಅಂತ ತಿಳಿದುಕೊಂಡಿದ್ದೀಯಾ? ಅಥವಾ ಆ ನಿನ್ನ ಕಾಲಿನ ಒದೆಯುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ದೀಯಾ?
ಏ ಅಂಬಿಕಾ, ನಿನ್ನಂತ ಎಲ್ಲರ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆ ಎಂಬ ಹೆಣ್ಣು 3 ವರ್ಷಗಳ ಹಿಂದೆ ಹಾಲಾಗಿ ಹಾಲನ್ನು ಕುಡಿಯಬೇಕು ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿತು ನಿಜ. ಆನಂದ ಪ್ರಿಯಕರ ಹಾಲಿಗೆ ಹೆಪ್ಪು ಹಾಕಿಬಿಟ್ಟ. ಮತ್ತೆ ನಿನ್ನ ಹಾಲಿನ ಮೊಸರಾದ ಮೇಲೆ ನನ್ನ ಮನೆಯಲ್ಲಿ ಹುಟ್ಟಿಕೊಂಡಿದ್ದು ನಿನ್ನ ಪ್ರೀತಿಯ ಹಂಬಲ.
ದಿನಗಳ ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನಿನ್ನ ಮೊಸರಿನಿಂದ ಬೆಣ್ಣೆಯಿಂದ ಬೆಣ್ಣೆ ಆಗಿ ನನ್ನ ಮುಂದೆ ನಿಂತಿರುವೆ. ಈ ಹೊತ್ತು ನಾನು ಕಳೆದುಕೊಂಡರೆ ತುಪ್ಪವಾಗಿ ದೇವರಿಗೆ ಮೀಸಲಾಗವೆ. ಅದಕ್ಕಾಗಿ ಅಂಬಿಕಾ, ಈ ಬೆಣ್ಣೆಯನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕು ಎಂಬ ಹಂಬಲದಿಂದ ಬಂದಿದ್ದೇನೆ. ಇದಕ್ಕೆ ನೀನೇ ಒಪ್ಪಿದರೆ ಸರಿ, ಇಲ್ಲವಾದರೆ ಈ ಬೆಣ್ಣೆಯನ್ನು ಕದ್ದು ತಿನ್ನಲು ಹೇಸುವನಲ್ಲ ಈ ಕಟುಕ.
ಕಟುಕರ ಮಾತಿಗೆ ಹೆದರೋ ಹೆಣ್ಣು ನಾನಲ್ಲವೋ? ನಾನಲ್ಲ. ಕದ್ದು ತಿನ್ನೋ ಛಾತಿಯೇ ಬೇಕು ನೀನಾದ್ರೆ ಆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾತಿ ಬಾಯಿಗೆ ಬಾರದ ಬೆನ್ನೆಗೆ ಕೈ ಹಾಕಲು ಪ್ರಯತ್ನ ಪಟ್ರೆ ಆ ನಿನ್ನ ಕೈಗೆ ಸಿಗೋದು ಬೆನ್ನೆ ಅಲ್ಲ, ಮೈ ತುಂಬ ಬೆತ್ತದ ಕರೆಗಳು.
ಹುಚ್ಚು ಬಾಯಿ ಹುಚ್ಚು ಹೆಣ್ಣೆ, ಏಯ್! ಏಯ್! ಹುಚ್ಚು ಬಾಯಿ ಹುಚ್ಚು ಹೆಣ್ಣೆ, ಬಾಯಿ ಹುಚ್ಚು ಹೆಣ್ಣೆ. ನನ್ನ ಇಚ್ಛೆಯಲ್ಲಿ ತುಚ್ಚಿ ಕರೆಸಿದ್ಯಾ ನಿನ್ನ ಯೌವನದ ಅಂಗದಲ್ಲಿರುವ ಅಂದ ಚಂದವನ್ನು ಮಂಗವಾಗಿ ಕೆಲಸಬೇಕಾಗುತ್ತದೆ. ಈ ಮಂಗನಿಂದ ನಂದನವನಕ್ಕೆ ಬರುವ ಮುನ್ನ ನೀನೇ ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಆಸೆಯನ್ನು ಹೇಗೆ ಈಡೇರಿಸಿಕೊಳ್ಳಬೇಕು ಎಂಬ ಛಲ ನನಗೆ ಚೆನ್ನಾಗಿ ಗೊತ್ತು.
ಮೋಚ ಬಾಯಿನ ಚಾಡಲ್ಲ. ಇಚ್ಛೆ ಇಲ್ಲದ ಹೆಣ್ಣು ಚುಚ್ಚು ಕಾರ್ಯಕ್ಕೆ ಕರೆದ್ರೆ ಆ ನಿನ್ನ ಮಂಡದಿಂದ ರುಂಡವನ್ನು ನಾನು ಕೊಂಡಾಡಬೇಕಾಗುತ್ತದೆ. ಮದ ತುಂಬಿದ ಮಂಗನಂತೆ ಹಾರಾಡಿದ್ರೆ ಚಂಡಿ ಚಾಮುಂಡಿಯಾಗಿ ಆ ನಿನ್ನ ರಕ್ತವನ್ನು ನಾನು ಹೀರಬೇಕಾಗುತ್ತದೆ. ಬಾತೀಶ್, ಕುದಿಯುವ ಈ ನನ್ನ ಕೋಪವನ್ನು ಕೆಣಕಿ ಕೆಳಕನ್ನು ತಂದುಕೊಳ್ಳೋದು ಒಳ್ಳೆಯದಲ್ಲ. ಒಲಿಯಲಾರದ ಹೆಣ್ಣನ್ನು ಬೆನ್ನ ಹತ್ತೋದು ಅಂದರೆ ಹುತ್ತದಲ್ಲಿರುವ ಹಾವನ್ನೇ ಕೆಣಕಿದಂತೆ ಸರಿ. ಹುಮ್ಮತನ್ನು ಹುಚ್ಚಲ್ಲಿರುವ ನಿನಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಮುಂದಾದ್ರೂ ಸ್ವಲ್ಪ ಎಚ್ಚರದಿಂದ ಬದುಕು ಅಂತ.
ಅಂಬಿಕಾ, ಅಂಬಿಕಾ, ನಿನ್ನ ಎಚ್ಚರಿಕೆ ಉಪದೇಶದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠ ಮಾಡಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟುವ ತನಕ ಬಿಟ್ಟಿಲ್ಲ ಈ ಮಹಾಂತೆ. ಇದಕ್ಕೆ ನನ್ನ ಘಟ ಉಳಿದರೂ ಚಿಂತೆ ಇಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳ ಹೇಡಿಯೋ ನಾನಲ್ಲ. ಹುತ್ತಿನಲ್ಲಿರುವ ಹಾವಿಗೆ ಕೈ ಹಾಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಿಂದ ತಿಳಿದುಕೊಂಡಿದ್ದ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯಲ್ಲಿ ನೃತ್ಯ ಮಾಡಿಸುವ ಮಹಾ ನಿಪುಣ ನಾನು.
10 ಹಾವುಗಳನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮನದಲ್ಲಿ ತುಂಬಿಕೊಂಡಿದೆ ಅಂದಾಗ, ನಿನ್ನಂತ ಒಂದು ಸಣ್ಣ ಜಾತಿಯ ಹೆಣ್ಣು ನನ್ನ ಕಣ್ಣಲ್ಲಿ ಒಂದು ಸಣ್ಣ ಹುಳುವಾಗಿ ಕಂಡಿತು.
ಕಂಡಂತೆ ಬಗಳಿ ಈ ನನ್ನ ಕೋಪವನ್ನು ಕೆಂಡದಂತೆ ಮಾಡದಿರೋ ಮೋಡ. ವಿಷದ ಅಕ್ಷರಗಳಿಂದ ಹೆಣ್ಣನ್ನು ಸಣ್ಣ ಜಾತಿ ಹುಳ ಅಂತ ನೀನು ಯಾವತ್ತೂ ಬಯಸಬೇಡ. ಒಂದೇ ಒಂದು ಸಾರಿ.